news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
news Karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಪಟ್ಟಣದ ಬ್ರೇಕಿಂಗ್ ನ್ಯೂಸ್. ನಂದಿರಸ್ತೆಯ RTO ಕಚೇರಿ ಸಮೀಪದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಕಡೆ ಶ್ರಾವಣ ಶನಿವಾರದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ನಂದಿ ಬೆಟ್ಟಕ್ಕೆ ಹೋಗುವ RTO ಕಚೇರಿ ಸಮೀಪದಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶ್ರೀ ಸ್ವಸ್ತಿ ಶ್ರೀ ಕ್ರೋಧಿನಾಮಿ ಸಂವತ್ಸರ ಶ್ರಾವಣ ಮಾಸ ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರದಂದು ಕಡೆಯ ಶ್ರಾವಣ ಮಾಸದ ಶನಿವಾರದಂದು ತಂಡೋಪತಂಡವಾಗಿ ಭಕ್ತಾದಿಗಳು ಆಗಮಿಸಿ ಪೂಜಾ ಕಾರ್ಯಕ್ರಮಗಳು ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. ಈ ವಿಶೇಷ ಪೂಜಾ ಕಾರ್ಯಕ್ರಮ ಬೆಳಗ್ಗೆ ಆರು ಗಂಟೆಯಿಂದ ದೇವಾಲಯದಲ್ಲಿ ಸ್ವಾಮಿರವರಿಗೆ ನಿತ್ಯ ಅಭಿಷೇಕ, ಹೋಮ, ಮಹಾಮಂಗಳಾರತಿ ಮತ್ತು ಸ್ವಾಮಿಯವರಿಗೆ ವಿಶೇಷವಾಗಿ ವಿವಿಧ ಬಗೆಯ ಹೂವುಗಳಿಂದ ಅಲಂಕಾರವನ್ನ ಮಾಡಲಾಯಿತು. ದೇವಾಲಯದಲ್ಲಿ ಹಸಿರು ತೋರಣಗಳಿಂದ ಮತ್ತು ಹೂವುಗಳಿಂದ ಸಿಂಗರಿಸಲಾಗಿತ್ತು. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ನೆಲೆಸಿರುವ ಪರಮಾತ್ಮನನ್ನ ಹಾಗೂ ಲಕ್ಷ್ಮೀ ದೇವಿಯನ್ನ ನೋಡುವುದಾದರೆ ಬೃಹದಾಕಾರದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಹಾಗೂ ಲಕ್ಷ್ಮೀ ದೇವಿ ಅವರು ಇಲ್ಲಿ ನೆಲೆಸಿದ್ದಾರೆ. ತಿರುಮಲ ಬೆಟ್ಟದಲ್ಲಿ ಮಾತ್ರ ನೋಡಬಹುದು, ಅಲ್ಲಿ ಬಿಟ್ಟರೆ ಇಲ್ಲೇ ಅತಿ ಎತ್ತರದಲ್ಲಿರುವ ಸ್ವಾಮಿ ಶ್ರೀ ಅವರನ್ನ ನೋಡಲು ತುಂಬಾ ಸಂತೋಷವಾಗುತ್ತದೆ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿರವರ ಕೃಪಾ ಕಟಾಕ್ಷದಿಂದ ನಂಬಿ ಬಂದಂತಹ ಭಕ್ತಾದಿಗಳ ಕೋರಿಕೆಗಳನ್ನ ಅನುಗ್ರಹದಿಂದ ಮುಕ್ತಿ ಪಡೆಯಲಿದ್ದಾರೆ. ಶುಭ ಕಾರ್ಯಗಳಿಗೆ ಈ ದೇವಾಲಯಕ್ಕೆ ಭಕ್ತರು ಆಗಮಿಸಿ ದೇವರ ದರ್ಶನವನ್ನ ಪಡೆದು ಪುನೀತರಾಗುತ್ತಾರೆ. ಕಡೆ ಶ್ರಾವಣ ಮಾಸದ ಶನಿವಾರದಂದು ಶ್ರೀ ಸ್ವಾಮಿರವರನ್ನ ದೇವಾಲಯದ ಸುತ್ತಲೂ ಪ್ರದಕ್ಷಿಣೆಯನ್ನ ಹೊರಡುವುದು, ನಂತರ ರಾಜಬೀದಿಗಳಲ್ಲಿ ಸಂಚರಿಸುತ್ತದೆ. ಭಕ್ತರ ಇಷ್ಟಾರ್ಥಗಳನ್ನ ನೆರವೇರಿಸಲು ಸ್ವಾಮಿಯ ತುಲಾಭಾರದ ವ್ಯವಸ್ಥೆಯನ್ನ ದೇವಾಲಯದ ವತಿಯಿಂದ ಮಾಡಿಕೊಟ್ಟಿದ್ದಾರೆ. ದೇವಾಲಯಕ್ಕೆ ಆಗಮಿಸಿದ ಭಕ್ತಾದಿಗಳು ಪೂಜೆಯನ್ನ ಸಲ್ಲಿಸಿ ಮಹಾಮಂಗಳಾರತಿ ಪ್ರಸಾದವೂ ಸಹ ಸೇವಿಸಿಕೊಂಡು ದೇವಾಲಯದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಧರ್ಮದರ್ಶಿಗಳು ಹಾಗೂ ದೇವಾಲಯದ ಉಸ್ತುವಾರಿಗಳಾದ ಶ್ರೀಮತಿ ವೈಎಸ್ ಕೃಷ್ಣಮ್ಮ ಅವರು ಮಾತನಾಡಿದರು.
ಇಲ್ಲ, ಸತ್ಯನಾರಾಯಣ ಪೂಜೆ ಮಾಡಿಸ್ತೀವಿ, ಸ ಗಣೇಶನಿಗೆ ಸಂಕಷ್ಟಿ ಮಾಡಿಸ್ತೀವಿ, ಈ ಥರ ಉತ್ಸವಗಳು ಮಾಡ್ತೀವಿ. ಅವ್ರ ವತಿಯಿಂದ, ನಮ್ಮ ಅರ್ಚಕರ ವತಿಯಿಂದ ಅವರು ಕೊಡೋ ಸಹಕಾರದಿಂದ ನಾವೆಲ್ಲ ಪೂಜೆನೂ ನೆರವೇರಿಸ್ತೀವಿ. ಇದೊಂದೇ ಅಲ್ಲ, ಶ್ರಾವಣ ಕಡೆ ವಾರದಲ್ಲಿ ನಾವು ಉತ್ಸವ ಮಾಡಿದ್ದೀರಿ, ನೋಡಿದ್ದೀರ. ಪ್ರತಿ ಇದಕ್ಕೂ ನಾವು ಗ್ರ್ಯಾಂಡಾಗಿ ಆಚರಿಸ್ತೀವಿ. ದೇವ್ರ ಕೃಪೆ ನಮ್ಮ ಮೇಲೆ ಇರಲಿ.
ಸ್ವಾಮಿಗಳು ಇವರೆಲ್ಲ ಬರೋರು ಇದ್ರೇನೋ ಮಾಡ್ತಾ ಮಾಡ್ತಾ ದೊಡ್ಡ ದೇವರಾದ್ರು. ಎಲ್ಲ ಭಕ್ತಾದಿಗಳು ಬಂದು ವಿಶೇಷ ಪೂಜೆಗಳೆಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ನಾವು ಹಬ್ಬ ಹುಣ್ಣಿಮೆಗಳಲ್ಲಿ ವಿಶೇಷವಾಗಿ ನಾವು ಪೂಜೆ ಮಾಡ್ತೀವಿ. ಇದು ವೈಕುಂಠ ಏಕಾದಶಿಗಂತೂ ತುಂಬಾ ಚೆನ್ನಾಗಿ ಮಾಡ್ತೀವಿ. ಮಿಕ್ಕಿದವ್ರಿಗೆಲ್ಲ ಭಕ್ತರು ದೇವ್ರು ಒಳ್ಳೇದ್ ಮಾಡ್ತಾರೆ. ಸಾಕ್ರ ಇನ್ನು ಹೇಳ್ಬೇಕು. ಕೃಷ್ಣಮ್ಮ ಅಂತ ನನ್ನ ಹೆಸರು. ನಮ್ ತಂದೆ ಅವ್ರ ಹೆಸರಲ್ಲಿ ದೇವಸ್ಥಾನ ಕಟ್ಸಿರೋದು ನಾವು. ಯಾಕಂದ್ರೆ ಅವ್ರದ್ದೇ ಸೊತ್ತಿದು ಶಂಕರಪ್ಪ ವೈಕೆ, ಆದ್ರಿಂದ ಅವ್ರದ್ದು ಹೆಸರಲ್ಲಿ ದೇವಸ್ಥಾನ ಕಟ್ಟಿರೋದು.
ಇನ್ನೂ ನಡ್ಕೊಂಡು ಹೋಗ್ತಾ ಇದೆ.
ಹ್ಮ್ ನಡೀತಾ ಇದೆ. ನಾವು ಸುಮ್ಮನೆ ಪಾತ್ರಧಾರಿಗಳಷ್ಟೇ, ಅವರೇ ಸೂತ್ರಧಾರಿಗಳು ನಮ್ ತಂದೆ. ಹಾಗಾಗ್ಬಿಟ್ಟು ಅವ್ರ ಹೆಸರಿಟ್ಟು ದೇವಸ್ಥಾನ ಕಟ್ಟಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ.
ಅಡ್ರೆಸ್ ಮೇನ್ ಇದ್ದರೆ ಎಲ್ಲ ಬರ್ತಾರೆ ಜನ. ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಅಂದರೆ ಎಲ್ಲಿ ಎಲ್ಲಿ ಅಂತಾರೆ. ಗುರ್ತು ಸಿಕ್ಕೋ ಕಡೆ ಬೇಕಾಗಿರುತ್ತೆ. ನಮ್ದು ಈಸಿ ಮೇನ್ ರೋಡು.
ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಅರ್ಚಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ಭಕ್ತಾದಿಗಳಾದಂತಹ ಸಹನಾ, ಇನ್ನು ಅನೇಕ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ದೇವರ ಕೃಪೆಗೆ.
ಕರ್ಮದ ಗತಿಯನ್ನು ತಿಳಿಯೋ.
ವಾರ್ಷಿಕದಂತೆ ವರ್ಷ ವರ್ಷವೂ ಕೂಡ ಶ್ರಾವಣ ಮಾಸದಲ್ಲಿ ನಮ್ಮ ಲಕ್ಷ್ಮೀ ವೆಂಕಟೇಶ್ವರನ ಉತ್ಸವವನ್ನು ಮಾಡೋದು ಒಂದು ಸಂಪ್ರದಾಯವಾಗಿ ಮಾಡಿಕೊಂಡಿದ್ದೇವೆ. ಅದೇ ಅದರಂತೆ ಈ ವರ್ಷ ಕೂಡ ನಮ್ಮ ಲಕ್ಷ್ಮೀ ವೆಂಕಟೇಶ್ವರನ ಪಲ್ಲಕ್ಕಿ ಉತ್ಸವ ಮಹೋತ್ಸವವು ವಿಜೃಂಭಣೆಯಿಂದ ಇಲ್ಲಿಯವರೆಗೆ ನಡೆ ನಡೆಯಲ್ಪಟ್ಟಿತು. ಈ ನಮ್ಮ ಭಕ್ತಾದಿಗಳು ಸಹಕರಿಸಿ, ಭಕ್ತಾದಿಗಳ ಪರಿಶ್ರಮದಿಂದ, ಭಕ್ತಾದಿಗಳ ಸಹಾಯದಿಂದ ಇವತ್ತಿನ ಈ ಉತ್ಸವ ನೆರವೇರಿತು. ಮುಂದೆ ಕೂಡ ನಾವು ಆ ಭಕ್ತಾದಿಗಳಲ್ಲಿ ಕೇಳಿಕೊಳ್ಳೋದು ಏನು ಅಂತ ಕೇಳಿದ್ರೆ, ನಿರಂತರವಾಗಿ ಇಂಥ ಮಹೋತ್ಸವಗಳು ನಡೀತಾ ಇರಬೇಕು. ಭಕ್ತ ಭಕ್ತರ ಒಂದು ಅಪೇಕ್ಷೆಯನ್ನ ಲಕ್ಷ್ಮೀ ವೆಂಕಟೇಶ್ವರನು ನೆರವೇರಿಸ್ತಾನೆ. ಅವನಿಗೆ ಅವರಿಗೆ ಭಕ್ತಾದಿಗಳಿಗೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯಗಳನ್ನ ಸದಾಕಾಲ ನೆರವೇರಿಸ್ತಾನೆ. ಇಂತಹ ಒಂದು ಈ ಧಾರ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇದ್ದಾವಾಗ ಎಲ್ಲ ಭಕ್ತಾದಿಗಳ ಮತ್ತು ನಮ್ಮ ಸಮೂಹದ ಈಗ ಧಾರ್ಮಿಕ ಧರ್ಮ ಧಾರ್ಮಿಕ ಈ ನಂಬುಗೆಗಳಿಂದ ಅದರ ತಳಹದಿಯಲ್ಲಿ ನಡೆ ನಡೆಯುತ್ತಿರುವಂತಹ ಈ ಸಂಭ್ರಮದ ಆಚರಣೆ ನಿರಂತರವೂ ನಡೀತಾ ಇದ್ದಾಗ ನಮ್ಮ ಈ ಶಾಸ್ತ್ರ ಉಲ್ಲೇಖಿಸಿದಂತೆ, ಯಾಕೆ ಕೇಳಿದ್ರೆ ದೇವರನ್ನ ನಾವು ನಿತ್ಯವೂ ಪೂಜೆ ಮಾಡ್ತಾ ಇರ್ತೇವೆ. ನಿತ್ಯ ಪ್ರತಿಷ್ಠಾಪಿಸಿದ ಪೂಜೆ ಪ್ರತಿಷ್ಠಾಪಿಸಿದ ದೇವರುಗಳನ್ನ ಪೂಜೆಯನ್ನು ಮಾತ್ರ ಮಾಡ್ತೇವೆ. ಕಾಲ ಕಾಲಕ್ಕೆ ಅವರನ್ನ ಉತ್ಸವದ ಮುಖಾಂತರ ಹಾಗೂ ಹಬ್ಬಗಳ ಮುಖಾಂತರ ಭಕ್ತಾದಿಗಳಲ್ಲಿ ನಾವು ಅದನ್ನು ಪ್ರಚುರಪಡಿಸಿದಾಗ ಆ ಭಕ್ತ ಎಲ್ಲ ಭಕ್ತ ಭಕ್ತಾದಿಗಳನ್ನ ಅನುಗ್ರಹಿಸ್ತಾನೆ. ಮತ್ತೆ ಈ ಧಾರ್ಮಿಕ ಪ್ರ ಪ್ರಕ್ರಿಯೆಗಳಿಂದ ಧಾರ್ಮಿಕ ಪ್ರವೃತ್ತಿಗಳಿಂದ ಆ ಭಗವಂತನು ಖಂಡಿತವಾಗಿಯೂ ಎಲ್ಲರನ್ನ ಉದ್ಧರಿಸ್ತಾನೆ, ಆಯುರ ಆರೋಗ್ಯ ಐಶ್ವರ್ಯಗಳನ್ನ ಕೊಡ್ತಾನೆ, ನಮಗೆ ಬಂದ ಕಷ್ಟವನ್ನ ನಿವಾರಣೆ ಮಾಡ್ತಾನೆ, ಎಲ್ಲರಿಗೂ ಸುಖ ಶಾಂತಿಗಳನ್ನು ಕೊಡ್ತಾನೆ ಅಂತ ನಾವು ನಮ್ಮ ದೇವಸ್ಥಾನದ ವತಿಯಿಂದ ನಮ್ಮ ನಿರ್ಮ ನಿರ್ಮಾಪಕರಾದ ಕೃಷ್ಣಮ್ಮರ ವತಿಯಿಂದ ಒಂದೆರಡು ಮಾತು.
ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಹೋ ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಸುಖ ದುಃಖದ ಈ ನಾಟಕದಾಟಕ್ಕೆ, ಸುಖ ದುಃಖದ ಈ ನಾಟಕದಾಟಕ್ಕೆ ಕರ್ಮವೇ ಮೂಲವೆಂಬುದು ನಿಜವೇ. ಶಿವಜ್ಞಾನದಿ ನೀ ಪುಣ್ಯವ ಪಡೆವೆ, ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಓ ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಮಾಯೆ ಹಾಕುವುದು ನಿತ್ಯವು ಗಾಳ, ಮಾಯೆ ಹಾಕುವುದು ನಿತ್ಯವು ಗಾಳ, ಕರ್ಮ ಭೋಗವೇ ಶಿಕ್ಷೆಯ ಶೂಲ. ಸುಕರ್ಮಕ್ಕೆ ಶಿವಜ್ಞಾನವೇ ಮೂಲ, ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ತಂದೆಯ ನೆನಪಲ್ಲಿರುತ್ತ ಪಾಪವ ಕಳೆವುದು ವಿಹಿತ. ತಂದೆಯ ನೆನಪಲ್ಲಿರುತ್ತ ಪಾಪವ ಕಳೆವುದು ವಿಹಿತ.
ಶುಭ ಸಂಕಲ್ಪ ಸುಕರ್ಮದ ಮಾರ್ಗ, ಶುಭ ಕರ್ಮಕ್ಕೆ ಶಿವಜ್ಞಾನವೇ ಮಾರ್ಗ. ಹೋ ಶುಭ ಸಂಕಲ್ಪ ಸುಕರ್ಮದ ಮಾರ್ಗ, ಶುಭ ಕರ್ಮಕ್ಕೆ ಶಿವಜ್ಞಾನವೇ ಮಾರ್ಗ.
ವಿಕರ್ಮ ಕಳೆಯುತ ಸುಕರ್ಮ ಕಲಿಸುತ್ತ, ವಿಕರ್ಮ ಕಳೆಯುತ ಸುಕರ್ಮ ಕಲಿಸುತ ತಂದೆಯು ತೋರುವ ಪುಣ್ಯದ ಮಾರ್ಗ. ಶಿವನೊಲವಿನ ಉಡುಗೊರೆಯೇ ಸ್ವರ್ಗ. ಕರ್ಮದ ಗತಿಯನ್ನು ತಿಳಿಯೋ ಮನುಜ ಜೀವ.
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.